ಹೆಂಡತಿಯ ಮುಂದೆಯೇ ಮನೆ ಕೆಲಸದವಳನ್ನು ತಬ್ಬಿಸಿಕೊಂಡು ಅವಳಿಗೆ ಮುತ್ತು ಕೊಡುತ್ತಾ ಅವಳನ್ನು ಬೆತ್ತಲೆಗೊಳಿಸಿ ಮಜಾ ಮಾಡಿದ ಗಂಡನ ಕತೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎಂಟು ಒಂಬತ್ತು ಒಂಬತ್ತು ಒಂದು ಒಂದು ಎರಡು.
ಅವಳ ಹೆಸರು ಮೃದುಲಾ. ಅವಳು ಪುಣೆಯಲ್ಲಿ ವಾಸಿಸುತ್ತಿದ್ದಾಳೆ. ಇತ್ತೀಚೆಗಷ್ಟೇ ಮದುವೆಯಾಗಿದೆ. ಅವರ ಮನೆಯ ಕೆಲಸದಲ್ಲಿ ಸಹಾಯವಾಗಲೆಂದು ಒಂದು ಕೆಲಸದವಳನ್ನು ನೇಮಿಸಿದ್ದಾರೆ. ಅವಳ ಹೆಸರೇ ಜ್ಯೋತಿ. ಅವಳಿಗೆ ಸುಮಾರು ಮೂವತ್ತೈದು ವರ್ಷ ವಯಸ್ಸಾಗಿರಬಹುದು. ನೋಡಲು ಮೈಕೈ ತುಂಬಿಸಿಕೊಂಡು ಸ್ವಲ್ಪ ದಪ್ಪಗಿದ್ದರೂ ಆಕರ್ಷಕವಾಗಿಯೇ ಕಾಣಿಸುತ್ತಾಳೆ. ಸ್ವಲ್ಪ ಶಕೀಲ ಹಾಗೆ ಕಾಣಿಸುತ್ತಿದ್ದಳು. ಮೊದಲಿಗೆ ಜ್ಯೋತಿ ಅಂದರೆ ಮೃದುಲಾಗೆ ತುಂಬಾನೇ ಇಷ್ಟವಾಯಿತು. ಯಾಕಂದ್ರೆ ಅವಳು ಬಂದ ಮೇಲೆ ಮೃದುಗೆ ಮನೆ ಕೆಲಸದಲ್ಲಿ ತುಂಬಾ ಸಹಾಯವಾಗತೊಡಗಿತು. ಜ್ಯೋತಿ ಮನೆ ಕೆಲಸವನ್ನು ತುಂಬಾ ಅಚ್ಚುಕಟ್ಟಾಗಿ ಮಾಡುತ್ತಿದ್ದಳು. ಎಲ್ಲಾ ಸರಿಯಾಗಿ ನಡೆಯುತ್ತಿದ್ದಾಗ ಮೃದುಲಾಗೆ ಒಂದು ತಲೆನೋವು ಆರಂಭವಾಯಿತು. ಯಾಕಂದ್ರೆ ಅವಳ ಗಂಡ ಜ್ಯೋತಿಯ ಹಿಂದೆ ಬಿದ್ದಿದ್ದ. ಆದರೆ ಅವಳು ಅಷ್ಟಾಗಿ ತಲೆ ಕೆಡಿಸಿಕೊಳ್ಳಲ್ಲ. ಯಾಕೆಂದರೆ ಅವಳ ಗಂಡ ಚೆನ್ನಾಗಿರುವ ಹುಡುಗಿಯರನ್ನು ನೋಡಿದರೆ ಸ್ವಲ್ಪ ಹೆಚ್ಚು ಅವರ ಕಡೆ ನೋಡುತ್ತಿರುತ್ತಾನೆ ಅಂತ ಅವಳಿಗೆ ಮೊದಲಿನಿಂದಲೂ ಗೊತ್ತಿತ್ತು. ಆದರೆ ಅದರಿಂದ ಯಾವುದೇ ಸಮಸ್ಯೆ ಇಲ್ಲದಿದ್ದರಿಂದ ಅವಳು ಅಷ್ಟಕ್ಕೆ ಸುಮ್ಮನಾಗಿದ್ದಳು. ಮೃದುಳ ಮದುವೆಯಾದ ಹೊಸದಲಲ್ಲಿ ಒಂದು ದಿನ ಅವಳ ಗಂಡನ ಸ್ನೇಹಿತರು ಅವರ ಮನೆಗೆ ಊಟಕ್ಕೆಂದು ಬಂದಿದ್ದರು. ಆ ಸಮಯದಲ್ಲಿ ಮೃದುಲಾಳಿಗೆ ಅಡುಗೆ ಮಾಡಲು ಅಷ್ಟಾಗಿ ಗೊತ್ತಿರಲಿಲ್ಲ. ಅದಕ್ಕಾಗಿ ಅವಳು ಯೋಚಿಸುತ್ತಿದ್ದಳು. ಆ ಸಮಯದಲ್ಲಿ ನಾನು ಅಡುಗೆ ಮಾಡಿಕೊಡುತ್ತೇನೆ ಅಂತ ಜ್ಯೋತಿ ಮುಂದೆ ಬಂದು ಎಲ್ಲವನ್ನೂ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಳು. ಇದರಿಂದ ಮೃದುಳ ಗಂಡನಿಗೆ ಜ್ಯೋತಿ ತುಂಬಾ ಇಷ್ಟವಾಗಿ ಬಿಟ್ಟಿದ್ದಳು. ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಜ್ಯೋತಿಯ ಮನೆ ಸ್ವಲ್ಪ ದೂರದಲ್ಲಿ ಇದ್ದರಿಂದ ಅವನೇ ಹೋಗಿ ಅವಳನ್ನು ಮನೆಗೆ ಬಿಟ್ಟು ಬರುತ್ತಿದ್ದ. ಪ್ರತಿದಿನವೂ ಅವನೇ ಹೋಗಿ ಜ್ಯೋತಿಯನ್ನು ತನ್ನ ಕಾರಿನಲ್ಲಿ ಡ್ರಾಪ್ ಮಾಡುತ್ತಿದ್ದ. ಒಂದು ದಿನ ಇದೇ ರೀತಿ ಜ್ಯೋತಿ ಮನೆಯ ಕೆಲಸ ಮುಗಿಸಿ ಮೃದುಳ ಗಂಡ ಅವಳನ್ನು ಡ್ರಾಪ್ ಮಾಡಲು ತನ್ನ ಕಾರಿನಲ್ಲಿ ಕರೆದುಕೊಂಡು ಹೋದ. ಆ ಸಮಯದಲ್ಲಿ ಮೃದುಲ ಒಬ್ಬಳೇ ಮನೆಯಲ್ಲಿದ್ದು ಡೋರ್ ಬೆಲ್ ಸದ್ದಾಗುತ್ತಿದ್ದುದರಿಂದ ಬಾಗಿಲು ತೆರೆದಳು. ಈ ಸಮಯದಲ್ಲಿ ಯಾರು ಎಂದುಕೊಂಡು ಬಾಗಿಲು ತೆರೆದಳು ಮೃದುಲಾ. ಅಲ್ಲಿ ಒಬ್ಬ ಎತ್ತರದ ವ್ಯಕ್ತಿ ನಿಂತಿದ್ದನು. ಅವನು ಒಳಗಡೆ ಬಂದು, ಅಮ್ಮ ಅವರೇ, ನಾನು ಜ್ಯೋತಿಯ ಗಂಡ ಎಂದು ಹೇಳಿದನು. ಹೌದಾ, ಜ್ಯೋತಿ ಆಗಲೇ ಮನೆಗೆ ಹೋಗಿಬಿಟ್ಟಳಲ್ವಾ ಎಂದು ಮೃದುಲ ಹೇಳಿದಳು. ಸರಿ ಅಮ್ಮ ಅವರೇ ಎಂದು ಅವನು ಹೊರಟು ಹೋದನು. ಎರಡು ದಿನಗಳ ನಂತರ ಅವನು ಮತ್ತೆ ಬಂದು ಮೃದುಲಾಗೆ ಕೆಲವು ಫೋಟೋಗಳನ್ನು ತೋರಿಸಿದನು. ಆ ಫೋಟೋಗಳಲ್ಲಿ ಅವಳ ಗಂಡ ಜ್ಯೋತಿಯನ್ನು ಅಪ್ಪಿಸಿಕೊಂಡಿರುವುದು ಕಂಡುಬಂದಿತು. ಆ ಫೋಟೋಗಳನ್ನು ನೋಡಿ ಮೃದುಲಾಗೆ ಶಾಕ್ ಆಯಿತು.
ನಿಮ್ಮ ಗಂಡ ಮತ್ತು ನನ್ನ ಹೆಂಡತಿ ಇಬ್ಬರೂ ಅಕ್ರಮ ಸಂಬಂಧ ಹೊಂದಿದ್ದಾರೆ ಎಂದು ಅವನು ಹೇಳಿದನು. ನೀವು ಇಷ್ಟು ಸುಂದರವಾಗಿದ್ದೀರಾ, ನಿಮ್ಮನ್ನು ಬಿಟ್ಟು ಅವನು ಹೀಗೆ ಏಕೆ ಮಾಡುತ್ತಿದ್ದಾನೆ ಎಂದು ಕೇಳಿದನು. ಅದಕ್ಕೆ ಮೃದುಲ ಅವನ ಕಡೆ ನೋಡಿ, ಅಂದರೆ ನಿನಗೆ ನಾನು ಸುಂದರವಾಗಿ ಕಾಣಿಸುತ್ತಿದ್ದೇನಾ ಎಂದು ಕೇಳಿದಳು. ಹೌದು, ನೀವು ತುಂಬಾ ಸುಂದರವಾಗಿದ್ದೀರಿ. ನಿಮ್ಮ ಯೌವನ ಉಕ್ಕಿ ಹರಿಯುತ್ತಿದೆ. ನಿಮ್ಮ ನಡುವೆ ಯಾರ ನೋಡಿದರೆ ಯಾರಿಗಾದರೂ ತಲೆ ಕೆಟ್ಟು ಹೋಗುತ್ತದೆ ಎಂದು ತುಂಬಾ ಉತ್ಸಾಹದಲ್ಲಿ ಹೇಳಿದನು. ಆ ಮಾತುಗಳನ್ನು ಕೇಳಿ ಮೃದುಲಾಗೆ ತುಂಬಾ ಕೋಪ ಬಂತು. ನನ್ನ ಜೊತೆ ಈ ರೀತಿ ಮಾತನಾಡೋಕೆ ನಿನಗೆ ಎಷ್ಟು ಧೈರ್ಯ? ಇನ್ನು ಮುಂದೆ ಯಾವತ್ತೂ ಹೀಗೆ ಮಾತನಾಡಬೇಡ ಎಂದು ಗಟ್ಟಿಯಾಗಿ ಹೇಳಿದಳು. ಸರಿ ಅಮ್ಮ ಅವರೇ, ಕ್ಷಮಿಸಿ ಎಂದು ಹೇಳಿ ಅವನು ಹೊರಗೆ ಹೋಗಿಬಿಟ್ಟನು. ಅವನು ಹೊರಟು ಹೋದ ಎರಡು ಗಂಟೆಗಳ ನಂತರ ಮೃದುಳ ಗಂಡ ಸಂಜಯ್ ಮನೆಗೆ ಬಂದ. ಮೃದುಲ ಅವನನ್ನು ತಡೆದು, ಒಂದು ನಿಮಿಷ, ನಿಮ್ಮ ಜೊತೆ ಏನೋ ಮಾತನಾಡಬೇಕು. ನಿಮಗೂ ಜ್ಯೋತಿಗೂ ಸಂಬಂಧವಿದೆಯಾ ಎಂದು ಕೇಳಿದಳು. ಅದಕ್ಕೆ ಅವಳ ಗಂಡ, ಅಯ್ಯೋ, ಹಾಗೇನೂ ಇಲ್ಲ, ಇದನ್ನೆಲ್ಲ ನೀನು ನಂಬಿಕೊಳ್ಳಬೇಡ ಎಂದು ಹೇಳಿದನು. ಆದರೆ ಮೃದುಲ ಅವನು ಕೇವಲ ಮಾತಿನಲ್ಲಿ ಹೇಳಿದ್ದರೆ ನಾನು ನಂಬುತ್ತಿರಲಿಲ್ಲ, ಆದರೆ ಅವನು ಫೋಟೋಗೂಡ ತೋರಿಸಿದ್ದಾನೆ ಎಂದು ಹೇಳಿದಳು ಮತ್ತು ಅಳಲು ಆರಂಭಿಸಿದಳು. ಸಂಜಯ್ಗೆ ಹೇಗಿದ್ದರೂ ತಾನು ಸಿಕ್ಕಿಬಿದ್ದಿದೇನಲ್ಲ ಅಂತ ಗೊತ್ತಾಯಿತು. ಹೌದು, ಇದೆ, ಈಗೇನು ಎಂದು ಅವಳ ಅಳುವನ್ನು ಗಮನಿಸದೆ ರೂಮಿನೊಳಕ್ಕೆ ಹೋಗಿಬಿಟ್ಟನು. ಆ ರಾತ್ರಿ ಅವಳು ಅಳುತ್ತಲೇ ಇದ್ದಳು. ಸಂಜಯ್ ಅವಳ ಕಡೆ ಗಮನ ಕೊಡಲಿಲ್ಲ. ಮೇಲಾಗಿ ಹೇಗಿದ್ದರೂ ವಿಷಯ ಗೊತ್ತಾಗಿಬಿಟ್ಟಿದೆ, ಇನ್ಯಾಕೆ ಬೇ ಎಂದು ತನ್ನ ಕೆಲಸವನ್ನು ಮುಂದುವರಿಸಿದ. ಆನಂತರ ಜ್ಯೋತಿ ಅವನ ಮನೆಯಲ್ಲಿ ಕೆಲಸ ಮಾಡುವಾಗಲೇ ಅವಳ ಜೊತೆ ರೊಮ್ಯಾನ್ಸ್ ಮಾಡುತ್ತಿದ್ದ. ತನ್ನ ಹೆಂಡತಿಯ ಮುಂದೆಯೇ ಜ್ಯೋತಿಯನ್ನು ಅಪ್ಪಿಕೊಳ್ಳುವುದು, ಅವಳ ಮುಂದೆ ಮುತ್ತುಗಳನ್ನು ನೀಡುವುದು, ಅವಳ ಮುಂದೆ ರೊಮ್ಯಾಂಟಿಕ್ ಆಗಿ ಮಾತನಾಡುವುದು, ಹೀಗೆಲ್ಲ ಮಾಡುತ್ತಿದ್ದನು. ಇದನ್ನೆಲ್ಲ ಕಂಡ ಮೃದು ತುಂಬಾ ನೋವನ್ನು ಅನುಭವಿಸಿದಳು. ಕೊನೆಗೆ ಒಂದು ನಿರ್ಧಾರ ಮಾಡಿ ಜ್ಯೋತಿಯ ಗಂಡನಿಗೆ ಫೋನ್ ಮಾಡಿ ತನ್ನ ಮನೆಗೆ ಬರಲು ಹೇಳಿದಳು. ಅವನು ನೋಡುವುದಕ್ಕೆ ಕಪ್ಪಾಗಿ, ಎತ್ತರವಾಗಿ, ಹಾಗೆ ಬಲವಾಗಿ ಇದ್ದನು. ದೊಡ್ಡ ದೊಡ್ಡ ಮೀಸೆಗಳ ಜೊತೆಗೆ ತುಂಬಾ ಹೊರಟಾಗಿ ಕಾಣುತ್ತಿದ್ದ. ಅಬ್ಬಾ, ಇವನ ಜೊತೆಗೆ ಜ್ಯೋತಿ ಹೇಗೆ ಇದ್ದಾಳೋ ಅಂತ ಮನಸ್ಸಿನಲ್ಲಿ ಅಂದುಕೊಂಡಳು. ಅವನನ್ನು ಕುಳ್ಳಿರಿಸಿ, ಆ ದಿನ ನನ್ನ ಬಗ್ಗೆ ಏನೋ ಹೇಳಿದ್ದೀಯಲ್ಲ, ಅದೇನು ಈಗ ಹೇಳು ಎಂದಳು. ಅದೇನೂ ಇಲ್ಲ ಅಮ್ಮ ಅವರೇ, ಆ ದಿನ ನಿಮ್ಮ ಬಗ್ಗೆ ತಪ್ಪಾಗಿ ಮಾತನಾಡಿದ್ದೆ, ಅದಕ್ಕಾಗಿ ಆ ದಿನವೇ ಕ್ಷಮಿಸಿ ಎಂದು ಹೇಳಿದನಲ್ಲವಾ ಎಂದನು. ಅಯ್ಯೋ ಪರವಾಗಿಲ್ಲ ಸ್ವಾಮಿ, ನಾನು ಏನೊಂದಿಕೊಳ್ಳಲ್ಲ, ನೀನು ಧೈರ್ಯವಾಗಿ ನಾನು ಹೇಗಿದ್ದೇನೆ ಅಂತ ಸ್ವಲ್ಪ ಡೀಟೈಲ್ ಆಗಿ ಹೇಳು ಅಂದಳು. ಏನು ಹೇಳೋದು, ನೀವು ನೋಡೋದಕ್ಕೆ ರಂಬೆ, ಊರ್ವಶಿ, ಮೇನ್ಕೆ, ಇವರು ಯಾರಿಗೂ ಕಡಿಮೆ ಇಲ್ಲ.
ನೀವು ನಡೆದಾಡುವಾಗ ನಿಮ್ಮ ಕೂದಲು ಹಾಗೆ ಕಣ್ಣನ್ನು ಸೆಳೆಯುವ ಸಣ್ಣ ನಡು ನೋಡುವವರ ಉಸಿರು ನಿಲ್ಲಿಸುತ್ತದೆ ಅಂದನು. ಅವು ಸರಿ, ನನ್ನ ಮುಖ ಮತ್ತು ತುಟಿಗಳ ಬಗ್ಗೆ ಹೇಳುವೆಯಾ ಎಂದಳು. ನಿಮ್ಮ ಕಣ್ಣುಗಳನ್ನು ನೋಡಿದರೆ ನಿಮ್ಮ ಮಾಯಲ್ಲಿ ಕಳೆದು ಹೋಗುವಂತೆ ಮಾಡುತ್ತದೆ. ನಿಮ್ಮ ತುಟಿಗಳ ಬಗ್ಗೆ ಹೇಳಬೇಕಾದರೆ ಕೆಂಪು ತೊಂಡೆ ಹಣ್ಣು ನಂತೆ ಇವೆ ಎಂದನು. ಅವನ ಹೊಳಗಳಿಕೆಯನ್ನು ಕೇಳಿ ಮೃದುಲ ನಾಚಿಕೆಯಿಂದ ತಿರುಗುತ್ತಿದ್ದಳು. ಆಮೇಲೆ ಅವನಿಗೆ ಒಂದು ಮಾತನ್ನು ಹೇಳಿದಳು. ಸರಿ, ನಿನಗೆ ಒಂದು ಕೆಲಸ ಹೇಳಿದರೆ ಮಾಡ್ತೀಯಾ ಅಂತ ಕೇಳಿದಳು. ಅವನು ಸಂತೋಷದಿಂದ ಏನು ಹೇಳಿ ಚಿಟಿಕೆ ಹೊಡೆಯುವುದರಲ್ಲಿ ಮಾಡಿ ಮುಗಿಸುತ್ತೇನೆ ಅಂತ ಹೇಳಿದ. ನಾಳೆ ನೀನು ನನಗಾಗಿ ಒಂದೆರಡು ಮೊಳ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ನಮ್ಮ ಮನೆಗೆ ಬಾ, ಸ್ವಲ್ಪ ಕೆಲಸ ಇದೆ ಅಂದಳು. ಅವಳ ಮಾತನ್ನು ಕೇಳಿ ಅವನಿಗೆ ತುಂಬಾ ಸಂತೋಷವಾಯಿತು. ತನಗೆ ನಿರೀಕ್ಷೆ ಮಾಡದ ಯಾವುದೂ ಗಿಫ್ಟ್ ಸಿಗಲಿಲ್ಲ ಅಂತ ಖುಷಿಪಟ್ಟ. ಅವಳನ್ನು ನಾಚಿಕೆಯಿಂದ ನೋಡುತ್ತಾ ನಿಂತ. ಇದನ್ನೆಲ್ಲ ನಾಳೆ ತೋರಿಸು ಅಂತ ಅವನ ಭುಜದ ಮೇಲೆ ಒಮ್ಮೆ ಹೊಡೆದು ನಕ್ಕಳು. ಅವನು ಅವಳನ್ನು ತಿನ್ನೋ ಹಾಗೆ ನೋಡುತ್ತಾ ಅಲ್ಲಿಂದ ಹೊರಟು ಹೋದ. ಮರುದಿನ ಎಂದಿನಂತೆ ಜ್ಯೋತಿ ಕೆಲಸದ ನಿಮಿತ್ತ ಅವರ ಮನೆಗೆ ಬಂದಳು. ಅವಳನ್ನು ನೋಡಿ ಸಂಜಯ್ ಎಂದಿನಂತೆ ಜ್ಯೋತಿಯನ್ನು ತಬ್ಬೊಂಡ. ಅದೇ ಸಮಯಕ್ಕೆ ಜ್ಯೋತಿಯ ಗಂಡ ತನ್ನ ಕೈಯಲ್ಲಿ ಮಲ್ಲಿಗೆ ಹೂವನ್ನು ಹಿಡಿದುಕೊಂಡು ಅವರ ಮನೆಗೆ ಬಂದ. ಹಾಗೆ ಬಂದು ಹೇ ಮೃದುಲಾ ಎಂದು ಮತ್ತಿಂದ ಕರೆದ. ಅವನನ್ನು ನೋಡಿ ನಾಚಿ ಮೃದುಲಾ ತನ್ನ ಮುಖವನ್ನು ಕೈಯಿಂದ ಮುಚ್ಚಿಕೊಂಡಳು. ಮೃದುಲಾ ಸಂಜಯ್ ಮುಂದೆ ಓಡಿಹೋಗಿ ಅವನನ್ನು ಅಪ್ಪಿಸಿಕೊಂಡಳು. ಸಂಜಯ್ ಮತ್ತು ಜ್ಯೋತಿ ಇಬ್ಬರೂ ಇದನ್ನು ನೋಡಿ ಆಶ್ಚರ್ಯಗೊಂಡರು. ಅವರ ಮುಂದೆ ಇವರಿಬ್ಬರೂ ಮುದ್ದಾಡುತ್ತಿದ್ದರು. ಹೇ ಡಾರ್ಲಿಂಗ್, ಇಲ್ಲಿ ಅವರು ನೋಡುತ್ತಿದ್ದಾರೆ, ಒಳಗೆ ಹೋಗೋಣವೇ ಬಾ ಎಂದು ಮೃದುಲ ಹೇಳಿದಳು. ಸರಿ ಬೇಬಿ, ಒಳಗೆ ಹೋಗೋಣ ಎಂದು ಮಸ್ತಿಯಿಂದ ಅವನು ಹೇಳಿದನು. ಇಬ್ಬರೂ ಒಬ್ಬರ ಕಣ್ಣಲ್ಲಿ ಇನ್ನೊಬ್ಬರು ನೋಡುತ್ತಾ ಹಾಗೆ ಹೊರಟರು. ಆಗ ಏ ನಿಲ್ಲಿ ಯಾಕ್ ನಿಲ್ಲಿ ಎಂದು ಸಂಜಯ್ ಮತ್ತು ಜ್ಯೋತಿ ಕೂಗಿದರು. ಸಂಜಯ್, ಮೃದುಲಾ, ನನ್ನ ಮುಂದೆ ಈ ರೀತಿ ಮಾಡುವುದಕ್ಕೆ ನಿನಗೆ ಸ್ವಲ್ಪವೂ ನಾಚಿಕೆಯಿಲ್ವಾ ಎಂದು ಕೇಳಿದ. ಅಯ್ಯೋ, ಇದರಲ್ಲಿ ನಾಚಿಕೆಯ ವಿಷಯ ಏನು ಬಂತು? ನೀವು ಮಾಡುತ್ತಿರುವುದನ್ನೇ ನಾವು ಕೂಡ ಮಾಡುತ್ತಿದ್ದೇವೆ ಎಂದು ಮೃದುಲಾ ಸಂಜಯನನ್ನು ನೋಡುತ್ತಾ ಹೇಳಿದಳು. ಸಂಜಯ್ ಅದನ್ನು ಕೇಳಿ ನಾಚಿಕೆಯಿಂದ ತಲೆ ಕೆಳಗೆ ಮಾಡಿದ. ಆಗ ಮೃದುಲಾ, ಇದೆಲ್ಲ ನಿಮಗೆ ಪಾಠ ಕಲಿಸಲು ನಾವು ನಾಟಕ ಮಾಡಿದೆವು. ನೀವು ಮಾಡುತ್ತಿರುವುದು ತಪ್ಪು ಎಂದು ನಾವು ಅನೇಕ ಸಲ ಮಾತುಗಳಿಂದ ಹೇಳಿದರು. ನೀವು ಕೇಳಲಿಲ್ಲ, ಅದಕ್ಕಾಗಿ ನಮ್ಮ ನೋವನ್ನು ನಿಮಗೆ ತಿಳಿಸಲು ಹೀಗೆ ಮಾಡಿದ್ದೇವೆ ಎಂದಳು. ಅದನ್ನು ಕೇಳಿ ಜ್ಯೋತಿ ಹಾಗೂ ಸಂಜಯ್ ಇಬ್ಬರೂ ಕ್ಷಮೆ ಕೇಳಿದರು. ಆನಂತರ ಯಾವುದೇ ತಪ್ಪನ್ನು ಮಾಡದೆ ಅವರು ತಮ್ಮ ಜೀವನವನ್ನು ಸರಿಯಾಗಿ ಸಾಗಿಸಿದರು.